ಇಷ್ಟು ಡಬಲ್ ಗೇಮ್ ಮಾಡ್ತಿದ್ದಾರೆ ಅಂದರೆ ನಮ್ಮಂಥ ಬಡವ್ರ ಮೇಲೆ. ಅವತ್ತು ಮಾ ಆಡಿದ ಮಾತೇ ಬೇರೆ, ಇವತ್ತು ಆಡಿದ ಮಾತೆ. ನಾನೊಂದು ಎಸ್ ಸಿ ಅನ್ನೋದಕ್ಕೋಸ್ಕರ ನನ್ನ ಯಾಮರ್ಸೋದ ಇವರು?
ಹ್ಞೂ
ನನ್ನ ಯಾಮರ್ಸೋದಾ?
ಹ್ಞೂ
ಫೋನ್ ತೆಗಿತಾ ಇಲ್ಲ, ಒಮ್ಮ ರಿಸೀವ್ ಮಾಡ್ತಾ ಇಲ್ಲ. ಅವ್ರಿಗೆ ಫೋನ್ ಮಾಡಿದ್ರೆ ನಾ ಕೆಲಸ ನಿಮ್ಮ ನಿಮ್ಮ ಹತ್ರ ನಾನು ಕೆಲಸ ಕೊಡ್ತೀನಿ ಅಂತ ನಾನು ಹೇಳಲೇ ಇಲ್ಲ ಅಂತಾನೆ ಪ್ರವೀಣ. ನಾನು ಯಾರ ಹತ್ರ ಹೋಗಿ ಕೇಳಬೇಕು?
ಹ್ಞೂ
ಈ ಒಮ್ಮ ಬೆಳಗ್ಗೆಯಿಂದ ಫೋನ್ ತೆಗಿತಾ ಇಲ್ಲ ಅಧ್ಯಕ್ಷರು.
ಯಾರು ಅಧ್ಯಕ್ಷರು? ಹ್ಞೂ ಈಗ ನೀವೆಲ್ಲಿ
ಆ ಕೆಲಸ ಕೇಳಿದ್ದಕ್ಕೆ ಲಯನ್ಸ್ ಕ್ಲಬ್ನವ್ರು ಬಂದು ಬೇಲಿ ಹಾಕ್ತಾರೆ, ನಿಮಗೆ ನಡೆಯೋಕ್ಕೆ ದಾರಿ ಇಲ್ಲ ಅಂತ ನನ್ನ ಮೇಲೆ ದಬ್ಬಾಳಿಕೆ ಮಾಡ್ತಿದ್ದಾರಲ್ಲ. ನಾವು ಒಂದು ಬಡವರಲ್ಲಿ ಒಂದು ಮನೆ ಕಟ್ಕೊಂಡಿದ್ದೀವಿ ಅನ್ನೋದಕ್ಕೋಸ್ಕರ ಈಗ ಲಯನ್ಸ್ ಕ್ಲಬ್ನವ್ರಿಗೆ ಉಪಯೋಗ ಮಾಡ್ಕೊಡ್ತಾರಲ್ಲ, ನಮಗೆ ನಡೆಯೋಕ್ಕೆ ದಾರಿ ಇಲ್ಲದೆ ಇದೀವಲ್ಲ, ನಮ್ಮ ಮೇಲೆ ಇಷ್ಟು ದಬ್ಬಾಳಿಕೆ ಮಾಡ್ಕೊಂಡು ಇವರಿಬ್ರು ಇದು ಮಾಡ್ತಿದಾರಲ್ಲ ಯಾಕೆ?
ಯಾರಿಬ್ರು?
ಪ್ರವೀಣನು ಇವರು ಮಂಜುಳಮ್ಮನು.
ಅಧ್ಯಕ್ಷ
ಅದಕ್ಕೆ ಹೆಂಗೆ ಈ ಸೊತ್ತಾಯ್ತು?
ಯಾವುದಕ್ಕೆ? ಲಯನ್ಸ್ ಕ್ಲಬ್ಗೆ ಖಾತೆ ಏರ್ಸಿದಾರಾ?
ಹಾಂ, ಅದಕ್ಕೆ ಖಾತೆ ಏರ್ಸಿದಾರೆ ಈ ಪಂಚಾಯತಿಂದಾನೆ.
ಕೆಲಸ ಯಾರು ಕೆಲಸ ಕೊ ಒಂದು ಲಕ್ಷ ರೂಪಾಯಿದು ಇಲ್ಲ, ಈ ಸರಿ ಬಂದಿರೋದು ಒಂದು ಲಕ್ಷ ರೂಪಾಯಿ ಕೆಲಸನಾ?
ಒಂದು ಲಕ್ಷ. ಹಾಂ, ಹೋದ ಸತಿನೂ ಒಂದು ಲಕ್ಷ ರೂಪಾಯಿ ಕೆಲಸನೇ ಬಂದಿದ್ದು,
ಹೋದ ಸರಿನೂ ಒಂದು ಲಕ್ಷ ರೂಪಾಯಿ ಕೆಲಸ. ಹೋದ ಸರಿ ಒಂದು ರೂಪ್ ಒಂದು ಲಕ್ಷ ರೂಪಾಯಿ ಕೆಲಸ ಯಾರು ಮಾಡಿಸಿದ್ದು?
ಅವ್ರಿಗೆ ಕೊಟ್ಟಿದ್ದೆ ನಾನು.
ನೀವು ನಿಮ್ಮ ಭಾಗದ್ದು ಬಂದಿದ್ದು ಒಂದು ಲಕ್ಷ ರೂಪಾಯಿ ದುಡ್ಡು ಅವ್ರಿಗೆ ಕೊಟ್ಟಿದ್ದೀರಾ?
ಹಾಂ, ಇನ್ನೊಂದು ಸತಿ ಬಂದಾಗ ಎರಡು ಸೇರ್ಸಿ ನಾನು ಮಾಡ್ತೀನಿ ಅಂತ ನಾನು ಕೊಟ್ಟೆ ಅವರಿಗೆ.
ಯಾರಿಗೆ ಕೊಟ್ಟಿದ್ದು?
ಮಂಜುಳಮ್ಮನು ಇವರು ಪ್ರವೀಣಣ್ಣನು ಇಬ್ಬರು ಕರ್ಕೊಂಡೋಗಿ ಒಳಗಡೆ ಕೇಳಿದ್ರು ನನಗೆ.
ಪ್ರವೀಣ ಅನ್ನೋರು ಯಾರು? ಏನಾಗಬೇಕಿಲ್ಲಿ?
ಮೆಂಬರು, ಅಧ್ಯಕ್ಷರು.
ಮಂಜುಳಮ್ಮನವರು ಅಧ್ಯಕ್ಷರು. ನಿಮ್ಮ ಹತ್ರ ಕಳೆದ ಬಾರಿ ಫಿಫ್ಟೀನ್ ಫೈನಾನ್ಸಿಂದು ಒಂದು ಲಕ್ಷ ರೂಪಾಯಿ ಕೆಲಸ ನಿಮಗೆ ಬಂದಿದ್ದು ಅವ್ರು ಇಸ್ಕೊಂಡಿದ್ದಾರೆ.
ಹಾಂ,
ಹ್ಞೂ ಈ ಬಾರಿ ಈ ಸರಿ ಏನಾಗಿದೆ?
ಈ ಸತಿ ಕೊಡ್ತೀನಿ ಅಂದವ್ರು ಈ ಸತಿ ನನಗೆ ಕೊಡ್ತಾ ಇಲ್ಲ, ಮೋಸ ಮಾಡ್ತಿದ್ದಾರೆ.
ಹೋದ ಸರಿ ಒಂದು ಲಕ್ಷ ರೂಪಾಯಿ ಕೆಲಸ ಕೊಟ್ಟಿದ್ದಕ್ಕೆ ನಿಮಗೆ ಬೇರೆ ಏನಾದರೂ ಮಾತುಕತೆ ಏನಾದರೂ ಮಾಡ್ಕೊಂಡಿದ್ರು ನೀವು?
ಇಲ್ಲ, ಇನ್ನೊಂದು ಸತಿ ಕೆಲಸ ಬಂದರೆ ನೀನು ನಿನಗೇ ಕೊಡ್ತೀನಿ ಅಂತಲೇ ಹೇಳಿದ್ದು ಅವರಿಬ್ರು.
ಹೋದ ಸರಿ ನಿಮಗೆ ಕೆಲಸ ಒಂದು ಲಕ್ಷ ರೂಪಾಯಿ ತೊಗೊಂಡು ಈ ಸರಿ ಒಂದು ಲಕ್ಷ ರೂಪಾಯಿ ಕೊಡ್ಬೇಕಾಗಿರೋದನ್ನು ಕೂಡ ಕೊಡ್ತಾ ಇಲ್ಲ.
ಹ್ಞೂ,
ಈಗ ನಿಮ್ಮ ಭಾಗದ ನಿಮಗೆ ಕೊಟ್ಟಿದ್ದಾರೆ ಒಂದು ಲಕ್ಷ ರೂಪಾಯಿ ಈ ಸರಿದು,
ಈ ಸತಿ ಕೆಲಸ ನನ್ನ ಭಾಗದ ನಾನು ಬರ್ಸಿದ್ದೀನಿ,
ಇನ್ನು ಎಕ್ಸ್ಟ್ರಾ ಕೊಡ್ಬೇಕಾಯ್ತು ಒಂದು ಲಕ್ಷದ ನಿಮಗೆ ಕೊಡ್ತಾ ಇಲ್ಲ, ನಿಮಗೆ ಅನ್ಯಾಯ ಮಾಡ್ತಿದ್ದಾರೆ.
ಕೊಡ್ತಾ ಇಲ್ಲ, ಅನ್ಯಾಯ ಮಾಡ್ತಿದ್ದಾರೆ.
ಈಗ ಮುಂದೆ ಅಧಿಕಾರಿಗಳು ಏನು ಹೇಳ್ತಾರೆ ಇದಕ್ಕೆ?
ಅಧಿಕಾರಿ ಏನಂತಿದ್ದಾರೆ, ನೀವಿಬ್ರು ಸಾಲು ಮಾಡ್ಕೊಂಬರ್ರಿ, ನಾನು ಇವತ್ತು ಕಳಿಸ್ತೀನಿ ಅಂತಿದ್ದಾರೆ.
ಹ್ಞೂ
ಫೋನ್ ತೆಗಿತಾ ಇಲ್ಲ, ಒಮ್ಮ ರಿಸೀವ್ ಮಾಡ್ತಾ ಇಲ್ಲ. ಅವ್ರಿಗೆ ಫೋನ್ ಮಾಡಿದ್ರೆ ನಾ ಕೆಲಸ ನಿಮ್ಮ ನಿಮ್ಮ ಹತ್ರ ನಾನು ಕೆಲಸ ಕೊಡ್ತೀನಿ ಅಂತ ನಾನು ಹೇಳಲೇ ಇಲ್ಲ ಅಂತಾನೆ ಪ್ರವೀಣ. ನಾನು ಯಾರ ಹತ್ರ ಹೋಗಿ ಕೇಳಬೇಕು?
ಹ್ಞೂ
ಈ ಒಮ್ಮ ಬೆಳಗ್ಗೆಯಿಂದ ಫೋನ್ ತೆಗಿತಾ ಇಲ್ಲ ಅಧ್ಯಕ್ಷರು.
ಯಾರು ಅಧ್ಯಕ್ಷರು? ಹ್ಞೂ ಈಗ ನೀವು ಎಲ್ಲಿ ಏನಾಗಿದ್ದೀರಿ?
ನಾನು ಈ ಪಂಚಾಯತಿ ಮುಂದೆ ನಾನು ಉಪಾಧ್ಯಕ್ಷರಾಗಿದ್ದೀನಿ, ಪಂಚಾಯತಿ ಉಪಾಧ್ಯಕ್ಷ.
ಪಂಚಾಯತಿ ಉಪಾಧ್ಯಕ್ಷರಿಗೆ. ಪಂಚಾಯತಿ ಉಪಾಧ್ಯಕ್ಷರಿಗೆ ಅನ್ಯಾಯ ಆಗ್ತದೆ.
ನನ್ನಂಥವಳಿಗೆ ಅನ್ಯಾಯ, ನನ್ನಂಥವಳಿಗೆ ಅನ್ಯಾಯ ಅನ್ಯಾಯ ಆಗ್ತಿದೆ.
ಮತ್ತು ಬೇರೆ ಏನು ಹೇಳಿದ್ದಾರೆ?
ಲಯನ್ಸ್ ಕ್ಲಬ್, ಲಯನ್ಸ್ ಕ್ಲಬ್ನವ್ರು ಬಂದು ಅಲ್ಲಿ ಬೇಲಿ ಹಾಕ್ತಾರಂತೆ ಅಲ್ಲಿ ನಮ್ಮ ಮನೆ ಪಕ್ಕದಲ್ಲಿ.
ಏನು ಲೈನ್ಸ್ ಕ್ಲಬ್ ಎಲ್ಲಿ
ನಾನಿರೋದು ಕೆರೆ ಜಾಗದಲ್ಲಿ ಮನೆ ಕಟ್ಕೊಂಡಿದ್ದೀನಿ.
ನೀವು?
ಹಾಂ, ನಾನು ಕಟ್ಕೊಂಡಿದ್ದೀನಿ. ಅದೇ ಕೆರೆ ಜಾಗಕ್ಕೆ ಅವರು ಲಯನ್ಸ್ ಕ್ಲಬ್ನವ್ರು ಬಂದು ಮನೆ ಕಟ್ಟೋಕ್ಕೆ ಅವ್ರದ್ದು ಅದೇನೋ ಇದು ಕಟ್ತಾರಂತಲ್ಲಣ್ಣ
ಅಧ್ಯತೆ ಇಲ್ಲ.
ಅಲ್ಲಿ ಕಣ
ಇಲ್ಲಿ ಒಂದು ನಿಮಿಷ ಕೇಳಿ, ಈ ಕಡೆ ಮತ್ತೆ ಮಾತಾಡಿ.
ಅಲ್ಲಿ ಮಾತಾಡಿ.
ಅಂತಲ್ಲ.
ತೆಗೆದು
ಹಾಂ, ಸ್ವಲ್ಪ ಜೋರಾಗಿ ಜೋರಾಗಿ.
ಫಿಫ್ಟಿ ಫೈನಾನ್ಸಿಂಗ್ ಕೆಲಸ. ಆ ಕೆಲಸ ಆ ಕೆಲಸ ಏನಾಯಿತು ಗೊತ್ತಾ, ಇವರು ಫಸ್ಟಿಗೆ ನನ್ನ ಹತ್ರ ಕೆಲಸ ತಗೊಂಡ್ರು. ನಾನು ನಿಮಗೆ ಕೆಲಸ ಎರಡು ಎರಡನೇ ಸತಿ ಕೆಲಸ ಬಂದಾಗ ನಾನು ಕೊಡ್ತೀನಿ ಅಂತ ಹೇಳಿ ತಗೊಂಡ್ರು. ಆ ಕೆಲಸನ ಇವ್ರು ಮಾರನೇ ದಿವಸ ಈಗ ಬರ್ಸ್ಬೇಕಾದ್ರೆ ಕೂಡ ಹ್ಞೂ ಬರ್ಸ್ಕೊಳ್ರಿ ಅಂತ ಹೇಳಿದ್ರು. ಬರ್ಸ್ಕೊಳ್ರಿ ಅಂತ ಹೇಳ್ಬಿಟ್ಟು ಸಂಜೆ ಟೈಮು ಅವ್ರಿಗೆ ಯಾಕೆ ಬರೆದ್ರಿ, ಅದನ್ನು ಡಿಲೀಟ್ ಮಾಡಿರಿ ಅಂದರೆ ಅಧ್ಯಕ್ಷರೇ ರಾಮಣ್ಣನ ಹತ್ರ ಫೋನ್ ಮಾಡಿ ಕಾಂಪಿಟೇಷನ್ ಕಾಲ್ ಹಾಕಿದ್ರು ಕಣಪ್ಪ ರಾಜ, ಕಾಂಪಿಟೇಷನ್ ಕಾಲ್ ಹಾಕಿದ್ದೆ.
ಯಾರು ಬರ್ಸಕ್ಕೆ ಹೇಳಿದ್ದು? ಹಾಂ. ಹ್ಞೂ
ಅವ್ರೇನಂದ್ರು, ಹ್ಞೂ ನನ್ನ ಕೆಲಸ ಲಲಿತಮ್ಮನಿಗೆ ಕೊಡ್ತೀನಿ ಅಂದರು. ಅವ್ರ ಹತ್ರ ಇಸ್ಕೊಂಡಿದ್ದೌದು, ನಾನು ಕೊಡ್ತೀನಿ ಅಂತಲೇ ಹೇಳಿದ್ರು. ಹ್ಞೂ ಅಂತ ಇವ್ರು ರಾಮಣ್ಣ ಅವ್ರು ಬರ್ದಿದ್ಮೇಲೆ ಈಗ ಸಂಜೆ ಟೈಮು ನೀವು ಯಾರನ್ನ ಕೇಳಿ ಬರೆದ್ರಿ, ಅವ್ರ ಹತ್ರ ನಾವು ಕೆಲಸನೇ ತಗೊಂಡಿಲ್ಲ
ಹ್ಞೂ.
ಅಂತ ಸುಳ್ಳು ಹೇಳಿದ್ದಾರೆ. ನಾನು ಫೋನ್ ಮಾಡಿ ಕೆಲಸ ಅವಾಗ ಕೊಡ್ತೀನಿ ಅಂತ ಹೇಳಿದ್ರಲ್ಲ ಪ್ರವೀಣಣ್ಣ, ಇದೇನು ಅಂತ ಹೇಳಿದ್ರೆ, ಇಲ್ಲ ಇಲ್ಲ ನಾವು ಯಾವಾಗ ಹೇಳಿದ್ವಿ ನಿಮಗೆ ಕೆಲಸ ಕೊಡ್ತೀವಂತ, ನೀವಾಗ ನಮಗೆ ಕೊಟ್ಟಿದ್ದು, ನಾವು ಕೊಡೋಕ್ಕಾಗಲ್ಲ ನಮ್ಮ ಕೆಲಸನ ಅಂತ ಸುಳ್ಳು ಹೇಳ್ತಿದಾರಲ್ಲ ಅವ್ರದ್ದು ಏನಾರ ನ್ಯಾಯನಾ?
ಏನು ಕೆಲಸನಮ್ಮ?
ಫಿಫ್ಟಿ ಫೈನಾನ್ಸ್ ಇತ್ತಣ್ಣ.
ಇದು ಹದಿನೈದನೇ ಹಣಕಾಸಿನ ಯೋಜನೆಗೆ ಸಂಬಂಧಿಸಿದಂತೆ ಗ್ರಾಮವಾರು ವರ್ಕ್ ಕೊಡಿ ಅಂತ ಹೇಳಿದ್ವಿ. ಸದಸ್ಯರು ವರ್ಕನ್ನು ಕೊಟ್ಟಿದ್ರು. ಇದು ಅಧ್ಯಕ್ಷರು ಕೂಡ ವರ್ಕ್ ಕೊಟ್ಟಿದ್ರು, ಉಪಾಧ್ಯಕ್ಷರು ಕೂಡ ವರ್ಕ್ ಕೊಟ್ಟಿದ್ರು. ಉಪಾಧ್ಯಕ್ಷರು ಏನೋ ಅವ್ರ ಹಿಂದೆ ನಾ ಏನೋ ಅವ್ರದ್ದು ವರ್ಕನ್ನು ಏನೋ ಮಾತಾಡ್ಕೊಂಡಿದ್ರು ಅಂತ ಹೇಳ್ಬಿಟ್ಟು ನಮಗೆ ಮಾಹಿತಿಯನ್ನು ಕೊಟ್ಟು ನಿನ್ನೆ ಬದಲಾವಣೆ ಮಾಡಿ ಅಂತ ಕೇಳ್ಕೊಂಡಿದ್ರು. ಅಧ್ಯಕ್ಷರು ವರ್ಕ್ ಆಗಿರೋದ್ರಿಂದ ಇದು ಅವರಿಬ್ಬರನ್ನೇ ಮಾತಾಡ್ಕೊಂಡು ಬಗೆಹರಿಸ್ಕೋಬೇಕು. ಅವ್ರು ವರ್ಕ್ ಕೊಟ್ಟರೆ ನಾವು ಅದೇ ಪ್ರಪೋಸಲ್ನ ಕಳಿಸ್ಕೊಡ್ತೀವಿ, ಆನ್ಲೈನಿಗೆ ಎಂಟ್ರಿ ಮಾಡ್ಕೋಬೇಕು, ಕಳಿಸ್ಕೊಡ್ತೀವಿ.
ಎಷ್ಟು ಲಕ್ಷ ರೂಪಾಯಿ ಕಾಮಗಾರಿ?
ಈಗ ಒಂದೊಂದು ಲಕ್ಷಕ್ಕೆ ಅಂತ ಹೇಳಿದ್ದೀವಿ, ಒಂದೊಂದು ಲಕ್ಷ ಅಂತ ಹೇಳ್ಬಿಟ್ಟು ಅವರು ವರ್ಕನ್ನು ಕೊಟ್ಟರೆ ನಾವು ಅದನ್ನು ಆನ್ಲೈನಿಗೆ ಎಂಟ್ರಿ ಮಾಡಿ ಕೊಡ್ತೀವಿ.
ಒಬ್ಬೊಬ್ಬರ ಮೆಂಬರಿಗೆ ಒಂದೊಂದು ಲಕ್ಷ.
ಬೇರೆ ಯಾವುದೂ ಸಮಸ್ಯೆ ಆಗಿಲ್ಲ, ಇವರಿಬ್ಬರದು ಮಾತ್ರ.
ಈಗ ಕೊಡ
ಅದು ವೈಯಕ್ತಿಕ ಅಂದರೆ ವೈಯಕ್ತಿಕ ಅಂದರೆ ಅವರಿಬ್ಬರು ಬಗೆಹರಿಸ್ಕೊಂಡು ನಮಗೆ ಮಾಹಿತಿನ ಕೊಡಬೇಕು ವರ್ಕನ್ನು.
ಅಧ್ಯಕ್ಷ ಏನು ಹೇಳ್ತಾರೆ ಇದಕ್ಕೆ?
ಅಧ್ಯಕ್ಷರು ಅವ್ರೇನು ವರ್ಕ್ ಕೊಟ್ಟಿದ್ದಾರೆ, ನನ್ನ ವರ್ಕ್ ಏನು ಕೊಟ್ಟಿದ್ದೀನಿ, ನೀವು ಅದನ್ನು ಎಂಟ್ರಿ ಮಾಡಿ ಅಂತ ಹೇಳಿದಾರೆ ನಮಗೆ.
ಈಗ ಉಪಾಧ್ಯಕ್ಷರಿಗೆ ನಾನು ಕಾಮಗಾರಿ ಕೊಡ
ಉಪಾಧ್ಯಕ್ಷರು ಏನು ಹೇಳ್ತಿದ್ದಾರೆ, ನಮಗೆ ಅವ್ರು ಕೊಡಬೇಕಿತ್ತು, ನಾವು ಹೇಳೋ ವರ್ಕ್ನ ಎಂಟ್ರಿ ಮಾಡಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಸೊ ಅವರಿಬ್ಬರು ಅವರಿಬ್ಬರು ಏನು ಸ್ಟೇಟ್ಮೆಂಟ್ ಡೈರೆಕ್ಟಾಗಿ ಕೊಡ್ತಾರೋ ಅದ್ರ ಮೇಲೆ ಡಿಪೆಂಡೆಂಟ್ ಆಗಿರುತ್ತೆ ಇವಾಗ.
ಅಧ್ಯಕ್ಷ ಇವತ್ತು ಕಚೇರಿಗೆ ಬಂದಿಲ್ಲ.
ಅಧ್ಯಕ್ಷರು ಊರಿಗೆ ಹೋಗಿದ್ದಾರೆ.
ಅವ್ರು ಬರೋ ತನಕನೂ ಇದನ್ನು ಹಂಗೆ ಪೆಂಡಿಂಗ್ ಇಡ್ತೀರಾ?
ಹಾಗೆ ಪೆಂಡಿಂಗ್ ಅಲ್ಲ, ಮುಗಿಬೇಕಿತ್ತು. ಆ್ಯಕ್ಚುಲಿ ಡೆಡ್ಲೈನ್ ಕೊಟ್ಟಿದ್ದಾರೆ ನಮಗೆ, ಬೇಗ ಮುಗಿಬೇಕು.
ಹ್ಞೂ.
ಸೊ ಹಾಗಾಗಿನೇ ಇದನ್ನು ಅರ್ಜೆಂಟಲ್ಲಿ ರೆಡಿ ಮಾಡ್ತಾ ಇದ್ದಿದ್ದು.
ಈಗ ಮತ್ತೆ
ಈಗ ಅವರು ಅದನ್ನು ಕಂಪ್ಲೇಂಟ್ ಏನದು ಬಗೆಹರಿಸ್ಕೊಂಡು ಮಾತಾಡಿ ಬಗೆಹರಿದ್ರೆ ಓಕೆ.
ಒಂದು ವೇಳೆ ತೀರ್ಮಾನ ಆಗಲಿಲ್ಲ ಅಂದರೆ
ಆಗಲೇಬೇಕಿಲ್ಲ ಅಂದರೆ ಎಲ್ಲರೂ ವರ್ಕೂ ಕೂಡ ಪೆಂಡಿಂಗ್ ಉಳ್ಕೊತವೆ. ಇಡೀ ಆ್ಯಕ್ಷನ್ ಪ್ಲ್ಯಾನ್ ಹದಿನೈದನೇ ಹಣಕಾಸಿನ ಆ್ಯಕ್ಷನ್ ಪ್ಲ್ಯಾನೇ ಪೆಂಡಿಂಗ್ ಉಳ್ಕೊಳ್ಳುತ್ತೆ.
ಬೇರೆ ಸದಸ್ಯರು ಏನು ಹೇಳ್ತಾರೆ ಇದಕ್ಕೆ?
ಬೇರೆ ಸದಸ್ಯರು ಅಂದರೆ ಅವ್ರಿಗೆ ಮಾಹಿತಿ ಗೊತ್ತಾಗಿದೆಯೋ ಇಲ್ಲ ಗೊತ್ತಿಲ್ಲ ನನಗೆ. ಇನ್ನೂ ಇಲ್ಲಿ ಬಂದು ಯಾರೂ ಏನೂ ಮಾತಾಡಿಲ್ಲ.